ನಮ್ಮ ನೌಕರ ಪತ್ತಿನ ಸಹಕಾರ ಸಂಘ, ಶಾಂತಿನಗರ, ಬೆಂಗಳೂರು ಇದೇನಿದೆ, 1974ರಲ್ಲಿ ಸನ್ಮಾನ್ಯ ಶ್ರೀ ದಿವಂಗತ ಶ್ರೀಕಂಠಯ್ಯನವರು ಈ ಸಂಘವನ್ನು ಹುಟ್ಟುಹಾಕಿದರು. ಇಂದಿಗೆ ಈ ಸಂಘವನ್ನು ಹುಟ್ಟುಹಾಕಿ ಬರೋಬ್ಬರಿ 50 ವರ್ಷಗಳು ಕಳೆದವು. ಈ ಸಂಘ 1 ಲಕ್ಷ ಪ್ರಾರಂಭ ಠೇವಣಿಯಿಂದ ಇವತ್ತು 236 ಕೋಟಿವರೆಗೆ ಇವತ್ತು ಈ ಸಂಘ ಒಂದು ಆರ್ಥಿಕ ಒಂದು ಪ್ರಗತಿಯನ್ನು ಸಾಧಿಸಿ 50 ವರ್ಷದಲ್ಲಿ ಬೆಳೆದು ಬಂದಿದೆ. ಇವತ್ತು ಈ ಸಹಕಾರ ಸಂಘದಲ್ಲಿ ನಾವು 7% ವಾರ್ಷಿಕ ಬಡ್ಡಿ ದರದಲ್ಲಿ ನಾವು ನಮ್ಮ ನೌಕರರಿಗೆ ಸಾಲವನ್ನು ಒದಗಿಸ್ತಾ ಇದ್ದೀವಿ. ಈ ಒಂದು ಸಹಕಾರ ಸಂಘದಲ್ಲಿ ಇಂದಿಗೆ 26,000 ಜನ ನಮ್ಮ ನೌಕರರು ಈ ಸಂಘದ ಒಂದು ಷೇರುಗಳನ್ನು ಹೊಂದಿದ್ದಾರೆ. ಹಾಗೆಯೇ ಈ ಸಂಘವು ಇಂದಿಗೆ ಏನು ವಾರ್ಷಿಕ 6 ಕೋಟಿ ರೂಪಾಯಿಗಳ ಒಂದು ನಿವ್ವಳ ಲಾಭವನ್ನು ಗಳಿಸುತ್ತಾ ಬಂದಿದೆ. ಈ ಸಂಘದ ಶ್ರೇಯಾಭಿವೃದ್ಧಿಗೆ, ಈ ಸಂಘದ ಆರ್ಥಿಕ ಪ್ರಗತಿಗೆ ಏನು ಸಹಕಾರ ನೀಡಿ ಹೆಗಲಿಗೆ ಹೆಗಲು ಕೊಟ್ಟಂಥ ನಮ್ಮೆಲ್ಲ ಸಹಕಾರ ಬಂಧುಗಳಿಗೆ ನನ್ನ ಅನಂತ ಅನಂತ 11 ದಿನ ಆಗಿದೆ. ಆದರೂ ಕೂಡ ನಮ್ಮ ಆಡಳಿತ ಮಂಡಳಿಯ ಸದಸ್ಯರ ಒಂದು ಏನು ಸಹಾಯದಿಂದ, ಅವರ ಒಂದು ಒತ್ತಾಸೆಯ ಮೇರೆಗೆ ಈ ಆರ್ಥಿಕ ವರ್ಷದಲ್ಲಿ 2024-2025ನೇ ಆರ್ಥಿಕ ವರ್ಷದಲ್ಲಿ 10,000 ಜನ ಹೊಸ ಷೇರುದಾರರನ್ನು ಸಂಘಕ್ಕೆ ಸೇರ್ಪಡೆಗೊಳಿಸಿ ಏನು 250 ಕೋಟಿ ರೂಪಾಯಿ ಈ ಒಂದು ವಹಿವಾಟು ಇರ್ತಕ್ಕಂಥ ಸಂಘವನ್ನು 350 ಕೋಟಿ ರೂಪಾಯಿಗಳಿಗೆ ತೊಗೊಂಡು ಹೋಗ್ತಕ್ಕಂಥ ಒಂದು ಗುರಿಯನ್ನು.
ಸರ್, ಇವತ್ತು ಪ್ರತಿಭಾ ಪುರಸ್ಕಾರ ಎಷ್ಟು ಜನಕ್ಕೆ ಹಮ್ಮಿಕೊಂಡಿದ್ದೀರಾ, ಯಾವ ರೀತಿ ಮಕ್ಕಳಿಗೆ?
ಈ ನಮ್ಮ ಪ್ರತಿಭಾ ಪುರಸ್ಕಾರವನ್ನು SSLCಯಿಂದ ಏನು ಈ ಮಾಸ್ಟರ್ ಡಿಗ್ರಿವರೆಗೂ 1758 ಜನಕ್ಕೆ ನಾವು ಈ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದ್ದೀವಿ.
ವಿದ್ಯಾರ್ಥಿಗಳು ಸ್ಪಂದಿಸೋ ಪೋಷಕರಿಗೆ ಏನಂತ ತಿಳಿಸ್ತಾರೆ ವಿಚಾರ ಸರ್?
ಸರ್, ಪೋಷಕರಿಗೆ ಏನಂತ ತಿಳಿಸ್ತಾರೆ, ನಮ್ಮ ಈ ಒಂದು ಏನು ಸಾರಿಗೆ ಸಂಸ್ಥೆ ಇದೆ, ಸಾರಿಗೆ ಸಂಸ್ಥೆ ಶ್ರಮ ಆಧಾರಿತ ಒಂದು ಸಂಸ್ಥೆ. ಇಲ್ಲಿ ಕಾರ್ಮಿಕರು ಅಥವಾ ನೌಕರರು ಹೆಚ್ಚು ಶ್ರಮವನ್ನು ವಹಿಸಿ ದುಡಿತಕ್ಕಂಥ ಒಂದು ಸಂಸ್ಥೆ ಆಗಿದೆ. ನಮ್ಮ ನೌಕರ ವರ್ಗದವರ ಮಕ್ಕಳು ನಿಜಕ್ಕೂ ನಾವು ಇಂದಿನ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ಏನು ಈ 90, 98, 99% ಏನು ಈ ಒಂದು ಪರೀಕ್ಷೆಗಳಲ್ಲಿ ಉತ್ತೀರ್ಣ ಆಗ್ತಾ ಇದ್ದಾರೆ, ಆ ಒಂದು ಪರ್ಸೆಂಟೇಜ್ಗಳು ನಮಗೆ ನಿಜಕ್ಕೂ ತುಂಬ ಹೆಮ್ಮೆ ಆಗ್ತಾ ಇದೆ. ಯಾಕಂದರೆ ನಮ್ಮಲ್ಲಿ ಆರ್ಥಿಕವಾಗಿ ತುಂಬ ಹಿಂದುಳಿದಂಥ ನೌಕರರೇ ಜಾಸ್ತಿ ಇರೋದು. ಆದರೂ ಕೂಡ ನಮ್ಮ ಮಕ್ಕಳು ಒಂದು ಬೆಳವಣಿಗೆ ಅಥವಾ ನಮ್ಮ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಆ ಆರ್ಥಿಕ ಬೆಳವಣಿಗೆ ಯಾವುದೂ ಕುಂಠಿತ ಆಗಿಲ್ಲ. ಆದರೂ ಕೂಡ ಮುನ್ನುಗ್ತಾ ಇದ್ದಾರೆ. ಬೇರೆ ರಂಗದಲ್ಲಿ ಏನು ಸಾಧನೆ ಆಗ್ತಾ ಇದೆ ಬೇರೆ ಇಲಾಖೆಗಳಲ್ಲಿ, ಅದಕ್ಕಿಂತ ಹೆಚ್ಚಿನದಾಗಿ ನಮ್ಮ ಸಾರಿಗೆ ಇಲಾಖೆಯ ನೌಕರರ ಮಕ್ಕಳು ಈ ಶಿಕ್ಷಣ ಪ್ರಗತಿಯನ್ನು ಹೊಂದಿದ್ದಾರೆ. ಅವರೆಲ್ಲರಿಗೂ ನಾನು ಹೇಳೋದಿಷ್ಟೇ, ನಮ್ಮ ತಂದೆ ತಾಯಿಗಳು ಏನು ಕಷ್ಟಪಡೋದು ಆ ಥರ ನಾವು ಆಗೋದು ಬೇಡ. ಇನ್ನು ಉನ್ನತವಾದ ಶಿಕ್ಷಣವನ್ನು ಪಡೆದು ಉನ್ನತವಾದ ಒಂದು ಜೀವನ ಶೈಲಿಯನ್ನು ಅಳವಡಿಸೋದು. ಏನು ಕರ್ನಾಟಕ ರಾಜ್ಯ ನೌಕರರ ಪತ್ತಿನ ಸಹಕಾರ ಸಂಘ ಬೆಂಗಳೂರು ಇದರ ಅಧ್ಯಕ್ಷನಾಗಿ ನಾನು ಈ ಆಯ್ಕೆಯಾಗಿದ್ದೇನೆ.
ಸ್ವಲ್ಪ ಜೋರ.
ನಾನು ನಮ್ಮ ಎಲ್ಲ ಸಹಕಾರಿ ಬಂಧುಗಳಿಗೆ, ನಮ್ಮ 4 ನಿಗಮಗಳ ಸಹಕಾರಿ ಬಂಧುಗಳಿಗೆ ಹೇಳ್ತಕ್ಕಂಥದ್ದು ಇಷ್ಟೇ. ಏನು ಗಾಂಧೀಜಿಯವರು ಹೇಳಿದ್ದಾರೆ, ಆರ್ಥಿಕ ಸ್ವಾತಂತ್ರ್ಯಕ್ಕೆ ಸಹಕಾರವೇ ಹೆಬ್ಬಾಗಿಲು ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ದಾರೆ. ಹೆಚ್ಚು ಹೆಚ್ಚು ನಮ್ಮ ನೌಕರರು ಈ ಸಹಕಾರ ಸಂಘದ ಷೇರನ್ನು ಹೊಂದಿ ಆರ್ಥಿಕ ಸದೃಢತೆಯನ್ನು ಸಾಧಿಸಲಿ ಅಂತಂದು ನಾನು ನಮ್ಮ ನೌಕರರಿಗೆ ಈ ಮೂಲಕ ಕರೆ ಕೊಡ್ತಾ ಇದ್ದೇನೆ.
ಓಕೆ.
ನಮ್ಮ.